ನಮಸ್ಕಾರ ಹಾಗೂ ಆತ್ಮೀಯವಾದ ಸ್ವಾಗತ. ಕಲಾ ಸಪ್ತಮಿ ನಿಮ್ಮೆಲ್ಲರಿಗೂ ಪ್ರತಿ ಬುಧವಾರ ಒಂದು ವಿಶಿಷ್ಟವಾದ ವಿಭಿನ್ನವಾದ ಸಂಗೀತ, ನೃತ್ಯ, ಬರೀ ಸಂಗೀತ ನೃತ್ಯ ಅಷ್ಟೇ ಅಲ್ಲ, ಹಲವಾರು ಕಲಾ ಪ್ರಕಾರಗಳಲ್ಲಿ ನಿಮಗೊಂದು ವಿಶಿಷ್ಟವಾದ ಅನುಭವವನ್ನು ಕೊಡಲಿಕ್ಕೆ ಅಂತ ಹೇಳಿ ಇದು ದೃಢ ನಿರ್ಧಾರವನ್ನು ತಗೊಂಡಿದೆ. ಈ ಆ ಸರಣಿಯಲ್ಲಿ ಇದು ಮೂರನೇ ಕಾರ್ಯಕ್ರಮ. ಇದಕ್ಕೆ ತಮ್ಮೆಲ್ಲರಿಗೂ ನಾನು ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಈ ವಿಶಿಷ್ಟ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಅಂತ ಹೇಳಿ ಮೈಸೂರಿನ ಸಂಗೀತ ಕಲಾಕ್ಷೇತ್ರದಲ್ಲಿ ಹಿಂದೂಸ್ತಾನಿ ಮತ್ತು ಕರ್ನಾಟಕ ಎರಡೂ ಸಂಗೀತ ಕ್ಷೇತ್ರಗಳಲ್ಲಿ ಒಂದು ವಿಷಯವನ್ನು ದೃಢಪಡಿಸಿರುವಂತಹ ಇಬ್ಬರು ಕಲಾವಿದರು ನಮ್ಮ ಒಟ್ಟಿಗೆ ಇದ್ದಾರೆ. ಏನು, ನಾವು ಈ ಕ್ಷೇತ್ರಕ್ಕೆ ಬಂದಿರೋದು ಹಿಂಗೆ ಬಂದು ಹಂಗೆ ಹೋಗ್ಲಿಕ್ಕಲ್ಲ, ಇಲ್ಲೇ ಇದ್ದು ಏನಾದರೂ ಮಹತ್ತಾದದನ್ನು ಸಾಧಿಸಬೇಕು ಅನ್ನೋ ಭರವಸೆ ಹುಟ್ಟಿಸಿ ನಮ್ಮಲ್ಲಿ ನಾವು ಬೆಳಗಲಿದ್ದೇವೆ ನೋಡಿ ಅಂತ ಆಶ್ವಾಸನೆ ತುಂಬಿರುವಂತಹ ಇಬ್ಬರು ಯುವ ಕಲಾವಿದರು ಇವತ್ತು ನಮ್ಮ ಜೊತೆಗಿದ್ದಾರೆ. ವಿದುಷಿ ಅರ್ಚನಾ ರಾವ್ ಮತ್ತು ಕೋವಿಲಡಿ ಮತ್ತು ವಿದುಷಿ ಶ್ರೀಮತಿ ದೇವಿ. ಅರ್ಚನಾ ಕರ್ನಾಟಕ ಸಂಗೀತ ಸುಧೆಯನ್ನು ನಿಮಗೆ ಉಣಬಡಿಸಲಿದ್ದಾರೆ. ಶ್ರೀಮತಿಯವರು ಹಿಂದೂಸ್ತಾನಿ ಸಂಗೀತದ ಸುಧೆಯನ್ನು ನಿಮಗೆ ಉಣಬಡಿಸಲಿದ್ದಾರೆ. ಅವರ ಜೊತೆಗೆ ಯಾರ್ಯಾರು ಸಾಥಿದಾರರು, ಪಕ್ಕವಾದ್ಯದವರು ಅಂತ ಹೇಳಿ ನಂತರ ಇವರೆಲ್ಲರ ಒಂದು ಕಿರು ಪರಿಚಯವನ್ನು ನಾನು ಮಾಡಿಕೊಡ್ತೇನೆ. ಕರ್ನಾಟಕ ಸಂಗೀತದ ಪಿಟೀಲಿನಲ್ಲಿ ವಿದುಷಿ ಕುಮಾರಿ ಸಿ ವಿ ಶ್ರುತಿ ಅವರು ಹಾಗೂ ಮೃದಂಗದಲ್ಲಿ ವಿದ್ವಾನ್ ಎ ರಾಧೇಶ್ ಅವರು ಸಹಕಾರ ನೀಡಲಿದ್ದಾರೆ. ಹಿಂದೂಸ್ತಾನಿ ಸಂಗೀತಕ್ಕೆ ಹಾರ್ಮೋನಿಯಂನಲ್ಲಿ ಪಂಡಿತ್ ವೀರಭದ್ರಯ್ಯ ಹಿರೇಮಠ ಅವರು ಹಾಗೂ ತಬಲಾದಲ್ಲಿ ಭೀಮಾಶಂಕರ್ ಬಿದನೂರವರು ಸಹಕಾರ ನೀಡಲಿದ್ದಾರೆ. ಕುಮಾರಿ ಸ ಕ್ಷಮಿಸಿ ಅರ್ಚನಾ, ಶ್ರೀಮತಿ ಅರ್ಚನಾ ಕೋವಿಲಡಿ. ಈ ನಾಲ್ಕು ಜನ ಯಾರು? ಅರ್ಚನಾ, ಶ್ರೀಮತಿ, ಶ್ರುತಿ ಮತ್ತು ರಾಧೇಶ್. ಈ ನಾಲ್ಕು ಜನದಲ್ಲಿ ಒಂದು ಸಾಮ್ಯತೆ ಇದೆ, ಅದೇನು ಅಂತ ಮೊದಲು ಹೇಳ್ಬಿಡ್ತೀನಿ. ಈ ನಾಲ್ಕು ಜನ ಸಂಗೀತಗಾರರ ವಂಶದಿಂದ ಬಂದಿರೋರು. ಸಹಜವಾಗಿಯೇ ಸಂಗೀತ ಅದನ್ನೇ ನೋಡ್ತಾ ಕೇಳ್ತಾ ಉಸಿರಾಡ್ತಾ ಬೆಳೆದಿರೋರು. ಹೀಗಾಗಿ ಸಂಗೀತ ಅವರಿಗೆ ಅತ್ಯಂತ ಸಹಜವಾಗಿ ಬಂದಿರುವಂಥದ್ದು. ಅರ್ಚನಾ ಅವರ ತಾಯಿ ಕೋವಿಲಡಿ ಕಲಾ ವಿದುಷಿ, ಕೋವಿಲಡಿ ಕಲಾ ಮೈಸೂರಿನಲ್ಲಿ ಪ್ರಖ್ಯಾತ ಕರ್ನಾಟಕ ವಿದುಷಿಯವರು.
ಜೊತೆಗೆ ಅವರ ತಂದೆ ರಂಗರಾಜನ್ ಅಂತ ಹೇಳಿ ಅವರು ಕೂಡ ಕೋವಿಲಡಿಯಲ್ಲಿ ಇದ್ದವರು. ಅವರು ಕೂಡ ಕರ್ನಾಟಕ ಸಂಗೀತದ ಬಹುದೊಡ್ಡ ಹೆಸರು. ತಾತನಿಂದ ಮೊದಲು ಆರಂಭಿಸಿದ ಅಥವಾ ಸ್ಫೂರ್ತಿಯನ್ನು ಪಡೆದ ವಿದುಷಿ ಅರ್ಚನಾ ಅವರು ತಾಯಿಯಿಂದಲೇ, ತಾಯಿಯ ಗರಡಿಯಲ್ಲೇ ತಯಾರಾಗಿ ಕಚೇರಿ ಕೊಡುವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಅನೇಕ ಕರ್ನಾಟಕದ ಹಾಗೂ ಭಾರತದ ಉದ್ದಗಲಕ್ಕೂ ಬಹಳ ಒಳ್ಳೆಯ ವೇದಿಕೆಗಳಲ್ಲಿ ಹಾಡುಗಾರಿಕೆಯನ್ನು ನೀಡಿರುವ ಇವರು ತಮಗೆ ಬಹಳ ಉತ್ತಮ ಭವಿಷ್ಯ ಇದೆ ಅನ್ನೋದನ್ನು ಈಗಾಗಲೇ ಸಾಬೀತುಪಡಿಸಿದ್ದಾರೆ. ಇವತ್ತಿನ ಇನ್ನೊಂದು ವಿಶೇಷತೆ ನಾನು ನೆನಪಾಯ್ತು ಹೇಳ್ಬಿಡ್ತೀನಿ. ಇವರಿಬ್ಬರು ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಜುಗಲ್ಬಂದಿ ಕಾರ್ಯಕ್ರಮವನ್ನು ಪ್ರೆಸೆಂಟ್ ಮಾಡ್ತಾ ಇರೋದು. ಈ ಜೋಡಿ ಯಾವತ್ತೂ ಹಾಡಿಲ್ಲ. ಹಾಗೆ ಶ್ರೀಮತಿ ದೇವಿಯವರು ಶ್ರೀಮತಿ ದೇವಿಯವರು ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದಲ್ಲಿ ಈಗ ಬಹುಶಃ ಮೈಸೂರಿಗೆ ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಅವರ ತಂದೆಯವರು ಕೂಡ ಒಬ್ಬ ಹರಿಕಥಾ ವಿದ್ವಾಂಸರು, ತಾಯಿಯವರು ಕೂಡ ಹಾಡ್ತಾ ಇದ್ರು. ಇವರು ಆರಂಭದಲ್ಲಿ ಗ್ವಾಲಿಯರ್ ಘರಾನಾದ ಪಂಡಿತ್ ಚಂದ್ರಶೇಖರ್ ಪುರಾಣಿಕ್ ಮಠ್ ಅವರಲ್ಲಿ ಆರಂಭಿಸಿ ಈಗ ಮುಂಬೈಯ ಅಪೂರ್ವ ಗೋಖಲೆ ಅವರಿಂದ ಸಂಗೀತದ ಸೂಕ್ಷ್ಮತೆಗಳನ್ನು ಭದ್ರ ಮಾಡ್ಕೋತಾ ಹೊರಟಿದ್ದಾರೆ. ಜೊತೆಗೆ ಅವರು ನಿನಾದ್ ಗೃಹ ಸಂಗೀತ ಅಂತ ಹೇಳಿ ಅವರ ಮನೆಯಲ್ಲಿ ಪ್ರತಿ ತಿಂಗಳು ಕೂಡ ಅವರು ಕೂಡ ಕಚೇರಿಗಳನ್ನು ಏರ್ಪಡಿಸ್ತಾರೆ. ಅಷ್ಟೇ ಅಲ್ಲ, ಈ ನಿನಾದ್ ಸಂಸ್ಥೆಯ ಮೂಲಕ ಅನೇಕ ಆಸಕ್ತ ವಿದ್ಯಾರ್ಥಿಗಳಿಗೆ ಹಿಂದೂಸ್ತಾನಿ ಸಂಗೀತವನ್ನು ಹೇಳ್ಕೊಡ್ತಾ ಇದ್ದಾರೆ. ಇವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ನಾವೆಲ್ಲರೂ ಬಯಸೋಣ. ಈಗ ಹಿರಿಯರಾದ ಪಂಡಿತ್ ವೀರಭದ್ರ ಹಿರೇಮಠ ಅವರ ಪರಿಚಯ ಮಾಡಿ ನಂತರ ಮಿಕ್ಕವಕ್ಕೆ ಹೋಗ್ತೀನಿ ನಾನು. ವೀರಭದ್ರಯ್ಯ ಹಿರೇಮಠ ಮತ್ತು ನಮ್ಮ ಬಿದನೂರು ಭೀಮಾಶಂಕರ್ ಬಿದನೂರು, ಈ ಇಬ್ಬರಲ್ಲಿ ಒಂದು ಸಾಮ್ಯತೆ ಏನಂತಂದರೆ, ಕರ್ನಾಟಕದಲ್ಲಿ ಹಿಂದೂಸ್ತಾನಿಗೆ ಗದಗ್ ಏನಿದೆಯಲ್ಲ, ಗದಗ್ ಅದು ಒಂದು ಕಾಶಿ ಇದ್ದಂಗೆ. ಯಾಕೆ? ವೀರೇಶ್ವರ ಪುಣ್ಯಾಶ್ರಮದಿಂದಾಗಿ. ಪುಟ್ಟರಾಜ ಗವಾಯಿಗಳು ಇದ್ದಂತಹ ಪುಣ್ಯಾಶ್ರಮ ಅದು. ಆ ಹೆಸರೇ ಹೇಳುತ್ತೆ ಪುಣ್ಯಾಶ್ರಮ. ಇವರಿಬ್ಬರು ಅಲ್ಲಿಯ ಪ್ರಾಡಕ್ಟ್ಸ್. ಬಿದನೂರವರಂತೂ ತಮ್ಮ ಗುರುಗಳಿಗೆ ಅನೇಕ ಬಾರಿ ಸಾಥ್ ಕೊಟ್ಟವರು.
ಜೊತೆಗೆ ರಾಜೀವ್ ತಾರಾನಾಥ್ ಅವ್ರಿಗೂ ಕೂಡ ಅನೇಕ ಸಲ ನುಡಿಸಿದ್ದಾರೆ. ವೀರಭದ್ರಯ್ಯ ಹಿರೇಮಠ ಅವರು ಮೈಸೂರಿನ ಹಿಂದೂಸ್ತಾನಿ ಸಂಗೀತ ಕ್ಷೇತ್ರದ ಒಂದು ಅನಿವಾರ್ಯ ಅವಿಭಾಜ್ಯ ಅಂಗ ಅಂತ ಹೇಳಿದ್ರೆ ಅದರೊಳಗೆ ಏನೂ ಉತ್ಪ್ರೇಕ್ಷೆ ಇಲ್ಲ. ಯಾವುದೇ ಹಿಂದೂಸ್ತಾನಿ ಕಚೇರಿ ನೋಡಿ, ಹಾರ್ಮೋನಿಯಂ ಯಾರ್ದು? ವೀರಭದ್ರಯ್ಯ ಹಿರೇಮಠ. ಅವ್ರು ಬಿಟ್ಟರೆ ಇಲ್ವೇ ಇಲ್ವೇನೋ ಅನ್ನೋ ಹಾಗೆ ಅಷ್ಟರ ಮಟ್ಟಿಗೆ ಜನಪ್ರಿಯ. ಅವರು ಇಷ್ಟು ಜನ ಸ್ಟೂಡೆಂಟ್ಸನ್ನು ತಯಾರು ಮಾಡಿದ್ದಾರೆ ಅಂತಂದರೆ ಇನ್ನು ಮುಂದೆ ಒಂದು ಹುಲಸಾದ ಹಿಂದೂಸ್ತಾನಿ ಸಂಗೀತದ ಬೆಳೆ ಬರಲಿಕ್ಕೆ ಇವರು ಖಂಡಿತ ಕಾರಣರು ಅಂತ ಹೆಮ್ಮೆಯಿಂದ ಹೇಳ್ಬೋದು ನಾವು. ಈ ಇಬ್ಬರು ಕಲಾವಿದರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಶ್ರುತಿ ಶ್ರುತಿ ಕೂಡ ಅವರ ತಾತ ಬಹಳ ಹೆಸರಾಂತ ಕೊಳಲು ವಿದ್ವಾಂಸರಾಗಿದ್ದವರು. ಮೈಸೂರಿನಲ್ಲಿ ನಾನು ಅನೇಕ ಸಲ ತಮಾಷೆ ಮಾಡಿ ನಗೋದುಂಟು, ಯಾರಾದರೂ ಹುಡುಗರ ಕೈಯಲ್ಲಿ ವಯಲಿನ್ ಪಿಟೀಲ್ ತೊಗೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಗ್ಯಾರಂಟಿ ಅದು ಹೆಚ್ ಕೆ ಅನ್ನೋರ ಮನೆಗೆ ಅಂತ, ಎಚ್ ಕೆ ನರಸಿಂಹಮೂರ್ತಿಗಳ ಮನೆಗೆ, ಅವ್ರ ಸ್ಟೂಡೆಂಟೇ ಅಂತ. ಎಸ್, ಶ್ರುತಿ ಕೂಡ ಎಚ್ ಕೆ ನರಸಿಂಹಮೂರ್ತಿ ಅವರಲ್ಲೇ ಪಿಟೀಲನ್ನು ಪ್ರಾರಂಭ ಮಾಡಿದ್ದು. ಅತ್ಯಂತ ಉತ್ತಮ ಪಿಟೀಲು ವಾದಕಿ ಅನ್ನೋ ಹೆಸರು ಗಳಿಸಿರುವಂತಹ ಶ್ರುತಿ ಮುಂದೆ ಅಕ್ಕರೆ ಸಹೋದರಿಯರು ಅಂತ ಹೆಸರಾಗಿರುವಂತಹ ಶುಭಲಕ್ಷ್ಮಿ ಮತ್ತು ಅವರ ಸಹೋದರಿಯವರಲ್ಲಿ ತಮ್ಮ ಪಿಟೀಲು ಅಭ್ಯಾಸವನ್ನು ಮುಂದುವರಿಸ್ತಾರೆ. ಹೆಸರಾಂತ ಗಾಯಕರು ಎಲ್ಲರಿಗೂ ಪಿಟೀಲು ವಾದನದ ಸಹಕಾರವನ್ನು ಅವರು ನೀಡಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಮೈಸೂರಿನಲ್ಲಿ ಎಚ್ ಎಸ್ ಯದುಗಿರಿ ಮತ್ತು ಎಚ್ ಎಸ್ ಮಹಾಲಕ್ಷ್ಮಿ ಈ ಇಬ್ಬರ ಡ್ಯೋ ಯುಗಳ ಗಾಯನ ಒಂದು ಕಾಲಕ್ಕೆ ತುಂಬ ಫೇಮಸ್ ಆಗಿತ್ತು. ಅದೇ ವಂಶದಲ್ಲಿ ಬಂದಂತಹ ರಾಧೇಶ್ ಅವರು ಟೈಗರ್ ವರದಾಚಾರ್ಯ ಅವರ ನೇರ ಶಿಷ್ಯರಾಗಿದ್ದರು. ಆ ಮಹಾಲಕ್ಷ್ಮಿ ಅವರ ಕೈಯಲ್ಲೇ ಇವರು ಹಾಡುಗಾರಿಕೆಯನ್ನು ಕಲಿತಿದ್ದು. ಯಾರೋ ರಾಧೇಶ್ ಅವರು ಹಾಡುಗಾರಿಕೆಯನ್ನು ಕಲಿತು ನಂತರ ಕೈಯಲ್ಲಿ ಅವರು ಮೃದಂಗವನ್ನು ಯಾವಾಗ ತಗೊಂಡ್ರು ಅಂತಂದರೆ ಪಿ ಜಿ ಲಕ್ಷ್ಮೀನಾರಾಯಣ್ ಮೃದಂಗ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರು. ಲಕ್ಷ್ಮೀನಾರಾಯಣ್ ಅವರಲ್ಲಿ ಗುರುಕುಲ ಪದ್ಧತಿಯಲ್ಲಿ ಅನೇಕ ವರ್ಷಗಳ ಕಾಲ ಅವರು ತಯಾರಾಗಿದ್ದಾರೆ. ರಾಧೇಶ್ ಅವರು ಅವರು ಕೂಡ ನಾವು ವೀರಭದ್ರಯ್ಯ ಅವರ ಬಗ್ಗೆ ನಾನು ಏನು ಹೇಳಿದೆ, same thing applies to him also. ಮೈಸೂರಿನ ಸಂಗೀತ ಕ್ಷೇತ್ರದಲ್ಲಿ ಅತ್ಯಂತ ಪಾಪ್ಯುಲರ್ ಆಗಿರೋ ಹೆಸರಂದರೆ ರಾಧೇಶ್ ಅವರ ಮೃದಂಗ. ಈಗ ಅವರು ಮನ್ನಾರ್ಗುಡಿ ಈಶ್ವರನ್ ಅವರಲ್ಲಿ ಮೃದಂಗದ ಸೂಕ್ಷ್ಮತೆಗಳನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಈ ಮೊದಲ ಬಾರಿಯ ಈ ಇವರಿಬ್ಬರು ಹಿಂದೂಸ್ತಾನಿ ಹಾಗೂ ಕರ್ನಾಟಕ ಮಿಶ್ರಣದ ಈ ಸಂಗೀತ ನಿಮ್ಮೆಲ್ಲರಿಗೂ ಸಂತೋಷವನ್ನು ಉಂಟು ಮಾಡತ್ತೆ ಅನ್ನೋ ಭರವಸೆ ನನಗಿದೆ. ದಯಮಾಡಿ ಶುರು ಮಾಡಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದ.
ನಮಸ್ಕಾರ. ತುಂಬ ಪ್ರೀತಿಯಿಂದ ಅಭಿಮಾನದಿಂದ ಪರಿಚಯ ಮಾಡಿದ ರಮಾ ಮೇಡಮ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವತ್ತೂ ನಮ್ಮನ್ನು ಬೆಳೆಸಲಿ ಚೆನ್ನಾಗಿ ಅಂತ ಕೋರಿಕೊಂಡು, ಮೊಟ್ಟ ಮೊದಲನೇದಾಗಿ ಇಲ್ಲಿ ಅವಕಾಶ ನೀಡಿದ Jagannatha centre for art and ಕಲ್ಚರ್ನ ಎಲ್ಲ ಸಂಸ್ಥಾಪಕರಿಗೆ, ಆಡಳಿತ ನೋಡಿಕೊಳ್ಳೋರಿಗೆ ಹಾಗೂ ಪ್ರೀತಿಯಿಂದ ಕ ಕರೆಸಿ ಸಪೋರ್ಟ್ ಮಾಡಿ ಹಾಡಿಸ್ತಾ ಇರುವ ಮಾನಸನಯನ ಅವರು, ಸಾಯಿ ಶಿವ ಅವರು, ಅದಕ್ಕೆ ಸಂಬಂಧಪಟ್ಟ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರ ಎಲ್ಲರೂ, ಅವರೆಲ್ಲರನ್ನೂ ಪ್ರೀತಿಯಿಂದ ಅವರಿಗೆ thanks ಹೇಳ್ತಾ, ನಮ್ಮ ಎಲ್ಲ ತಂಡದ ಪರವಾಗಿ ಭೀಮಾಶಂಕರ್ ಸರ್, ವೀರಭದ್ರಯ್ಯ ಸರ್, ಅರ್ಚನಾ ಅವರು ಇದ್ದಾರೆ, ಶ್ರುತಿಯವರು ಹಾಗೂ ರಾಧೇಶ್ ಅವರ ಪರವಾಗಿ ನಿಮಗೆ ನಮಸ್ಕಾರ ಸಲ್ಲಿಸ್ತೀನಿ. ನಮ್ಮ ಎಲ್ಲರ ಗುರುಗಳನ್ನು ಸ್ಮರಿಸಿಕೊಂಡು ಹಂಸಧ್ವನಿಯಿಂದ ನಾವು ಈ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ಜಿ ಎನ್ ಬಾಲಸುಬ್ರಹ್ಮಣ್ಯಂ ರವರ ಒಂದು ಪ್ರಚಲಿತ ಕೃತಿ ವರವಲ್ಲಭ ರಮಣ, ಇದರಿಂದ ನಮ್ಮ ಪ್ರಸ್ತುತಿ ಪ್ರಾರಂಭಿಸ್ತೇವೆ. ವರವಲ್ಲಭ ರಮಣ ವರವಲ್ಲಭ ರಮಣ ವಿಘ್ನಹರಣ ವರವಲ್ಲಭ ರಮಣ ವಿಘ್ನಹರಣ ಸರಸಿರುಹ ಚರಣ ಮಾಂ ಪಾಲಯ ವರವಲ್ಲಭ ರಮಣ ವಿಘ್ನಹರಣ ಸರಸಿರುಹ ಚರಣ ಮಾಂ ಪಾಲಯ ವರವಲ್ಲಭ ರಮಣ ವಿಘ್ನಹರಣ ಸರಸಿರುಹ ಚರಣ ಪಾಲಯ ವರವಲ್ಲಭ ರಮಣ ವಿಘ್ನಹರಣ ಸರಸಿರುಹ ಚರಣ ಪಾಲಯ ವರವಲ್ಲಭ ರಮಣ. ಹರಮುಖೋದ್ಭವ ಸುರಗಣನಾಯಕ ಹರಮುಖೋದ್ಭವ ಸುರಗಣನಾಯಕ ಹರಮುಖೋದ್ಭವ ಸುರಗಣ ನಾಯಕ ಹರಮುಖೋದ್ಭವ ಸುರಗಣ ನಾಯಕ ಹರಿವಿರಜಾದಿ ಹರ್ಷಪ್ರದಾಯಕ ಹರಿವಿರಜಾದಿ ಹರ್ಷಪ್ರದಾಯಕ ಹರಿವಿರಜಾದಿ ಹರ್ಷಪ್ರದಾಯಕ ವರವಲ್ಲಭ ರಮಣ ವಿಘ್ನಹರಣ ಸರಸಿರುಹ ಚರಣ ವರವಲ್ಲಭ ರಮಣ. ಕರಧೃತ ಕಮಲ ಗದಾಧರು ಬೀಜ ಕರಧೃತ ಕಮಲ ಗದಾ.
ಧ್ಯಾನ ರುಚ ದರ್ಶನ ಕರಧೃತ ಕಮಲ ಗದಾರಿದ ಭುವಿಜ ಪುರಪಾಶೋದ್ಭದ ಧ್ಯಾನ ರುಚ ದರ್ಶನ ಸ್ಮರಶದ ಸುಂದರ ಸ್ಮರ ಸ್ಮರಶದ ಸುಂದರ ಸ್ಮರ ಸಖ ಕಲಾಧರ ಸ್ಮರಶದ ಸುಂದರ ಸ್ಮರ ಕಲಾಧರ ಸ್ಮರಶದ ಸುಂದರ ಸ್ಮರ ಸಖ ಕಲಾಧರ ಶ್ರುತಜನ ಮಂದಾರ ಶ್ರುತಜನ ಮಂದಾರ ಶ್ರೀಲಂಬೋದರ ಶ್ರುತಜನ ಮಂದಾರ ಶ್ರೀಲಂಬೋದರ ಶ್ರುತಜನ ಮಂದಾರ ಶ್ರೀಲಂಬೋದರ ವರವಲ್ಲಭ ರಮಣ ವಿಘ್ನಹರಣ ಸರಸಿರುಹ ಚರಣ ವರವಲ್ಲಭ ರಮಣ.
ಮಾತಾ ರಾಜೇಶ್ವರಿ ಶುಭಾಂಗಿ ಮಾತಾ ರಾಜೇಶ್ವರಿ ಶುಭಾಂಗಿ ಮಾತಾ ರಾಜೇಶ್ವರಿ ಶುಭಾಂಗಿ ವಾಗೀಶ್ವರಿ ವಾಗೇಯ ಕಾರಕಿ ವಾಗೀಶ್ವರಿ ವಾಗೇಯ ಕಾರಕಿ ಭಾವಮಯಿ ಅಭಿನಯ ಸಾಮ್ರಾಜ್ಞಿ ಭಾವಮಯಿ ಅಭಿನಯ ಸಾಮ್ರಾಜ್ಞಿ ನಟರಾಜ ಪ್ರಿಯ ನೃತ್ಯ ಮಯೂರಿ ಮಾತಾ ರಾಜೇಶ್ವರಿ ಶುಭಾಂಗಿ ಮಾತಾ ರಾಜೇಶ್ವರಿ. ಹಾರ್ಮೋನಿಯಂ ತಬಲ ಬೇಕು. ಶುಭಾಂಗಿ ಮಾತಾ ರಾಜೇಶ್ವರಿ ರಾಜೇಶ್ವರಿ.
ಮಾತಾ ರಾಜೇಶ್ವರಿ. ಆ ಆ ಸತ್ಯರೂಪ ಶಿವರೂಪ ಸುಂದರಿ, ಸತ್ಯರೂಪ ಶಿವರೂಪ ಸುಂದರಿ, ಯುಗ ಯುಗ ಕಿ ಯೋಗಿನಿ ತಪಸ್ವಿನಿ, ಯುಗ ಯುಗ ಕಿ ಯೋಗಿನಿ ತಪಸ್ವಿನಿ, ನಾದ ಪ್ರಿಯಾ ಕೋ ಪಾವನ ತೋರೆ ಋಣು ಋಣು ಚರಣ ಕಮಲ ಮಾತಾ ರಾಜೇಶ್ವರಿ, ಶುಭಾಂಗಿ ಮಾತಾ ರಾಜೇಶ್ವರಿ. ಗಬನಿ ಸನಿ ಪಗರಿ ಸ ಮಾತಾ ರಾಜೇಶ್ವರಿ.
ಗಪ್ಪನಿ ಸನಿ ಬಗರಿ ಗಪನಿ ಮಾತಾ ರಾಜೇಶ್ವರಿ.
ಪನಿ ಸರಿ ಸನಿ ಪನಿ ಪ ಗ ಪ ಗರಿ ಗ ಗರಿ ಗ ಪ ಗರಿ ಗ ಪನಿ ಸನಿ ಪ ಗರಿ ಗ ಪ ಗರಿ ಸ ಮಾತಾ ರಾಜೇಶ್ವರಿ.
ಗ ಪ ಗ ರಿ ಸ ನಿ ಪ ನಿ ಸ ರಿ ಗ ಪ ನಿ ಸ ರಿ ಗ ರಿ ಪ ಗ ರಿ ಸ ನಿ ಪ ಗ ಪ ನಿ ಸ ರಿ ಗ ರಿ ಸ ನಿ ಪ ರಿ ಸ ನಿ ಪ ನಿ ಸ ರಿ ಗ ಪ ನಿ ಮಾತಾ ರಾಜೇಶ್ವರಿ.
ಗ ಪ ನಿ ನಿ ಪ ಗ ಪ ನಿ ಸ ನಿ ಪ ಪ ನಿ ಸ ರೆ ನಿ ರೆ ನಿ ಪ ಪ ನಿ ಸ ಪ ನಿ ಸ ರೆ ಗ ರೆ ಗ ರೆ ಗ ಗ ರೆ ಸ ರೆ ನಿ ಸ ಪ ನಿ ಸ ನಿ ಪ ಪ ಗ ಪ ಗ ರೆ ಸ ಮಾತಾ ರಾಜೇಶ್ವರಿ, ಶುಭಾಂಗಿ ಮಾತಾ ರಾಜೇಶ್ವರಿ.
ರಾಜೇಶ್ವರಿ.
ನಿ ಸ ನಿ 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 ಸ ನಿ ಸ ನಿ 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 ಸ ನಿ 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 ಪ ಗ ಪ ನಿ ದ ದ ದ ನಿ ನಿ ದ ದ ದ ನಿ ನಿ ದ ತಿ ರಿ ದ ತಿ ನಿ ದ ನಿ ರಿ ದ ನಿ ನಿ ದ ನಿ ರಿ ದ ನಿ ನಿ ದ ನಿ ರಿ ದ ಪ ಪ ಪ ನಿ ನಿ ಪ ಪ ಸ ಸ ಪ ಪ ನಿ ನಿ ಪ ಪ ಗ ಗ ರಿ ರಿ ಸ ಸ ನಿ ಪ ಪ ನಿ ಸ ರಿ ಗ ಪ ಗ ಗ ರಿ ಸ ನಿ ಸ ಗ ರಿ ಪ ಗ ರಿ ಸ ನಿ ಸ ಗ ರಿ ಗ ರಿ ಸ ನಿ ಪ ನಿ ಸ ಗ ರಿ ಪ ಗ ರಿ ಸ ನಿ ಪ ಗ ಪ ನಿ ಸ ನಿ ಗ ರಿ ಸ ನಿ ಪ ಗ ರಿ ಸ ನಿ ಪ ರಿ ಸ ನಿ ಪ ಗ ಗ ರಿ ಸ ನಿ ಪ ರಿ ಸ ನಿ ಪ ಗ ಸ ರಿ ಗ ಪ ನಿ ದ ದ ರಾಜೇಶ್ವರಿ.
ರಾಜೇಶ್ವರಿ ಶುಭಾಂಗಿ ಮಾತಾ ರಾಜೇಶ್ವರಿ. ಗಮನಿ ಸ ಪನಿ ಸ ರೆ ಸ ನಿ ಪನಿ ಸ ಪನಿ ಸ ರೆ ಗ ಗ ರಿ ಸ ರೆ ನಿ ಸ ಮ ರಿ ಸ ನಿ ಪ ಪ ಗ ಪ ಗ ಪ ಗ ರಿ ಸ ಮಾತಾ ರಾಜೇಶ್ವರಿ ಶುಭಾಂಗಿ ಮಾತಾ ರಾಜೇಶ್ವರಿ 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 ಶುಭಾಂಗಿ.